ಖಾಸಗಿ ಆಸ್ಪತ್ರೆಯಲ್ಲಿ ಮಹಿಳೆಯೊಬ್ಬರು ತ್ರಿವಳಿ ಮಕ್ಕಳಿಗೆ ಜನ್ಮ ನೀಡಿದ್ದು, ಅದರಲ್ಲಿ ಎರಡು ಹೆಣ್ಣು ಸೇರಿ ಒಂದು ಗಂಡು ಮಗು ಜನನವಾದ ಅಪರೂಪದ ಘಟನೆಯೊಂದು ಇಂದು ಹುಬ್ಬಳ್ಳಿಯಲ್ಲಿ ನಡೆದಿದೆ. ವರ್ಷಿಣಿ ಮೂರು ಮಕ್ಕಳಿಗೆ ಜನ್ಮ ನೀಡಿದ ತಾಯಿಯಾಗಿದ್ದಾಳೆ. ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಮುನ್ನಾವಳ್ಳಿ ಪಟ್ಟಣದ ನಿವಾಸಿಯಾಗಿರೋ ಪಂಚಾಕ್ಷರಿ ಹಾಗೂ ವರ್ಷಿಣಿ ದಂಪತಿಗೆ ಈಗಾಗಲೇ ಆರು ವರ್ಷದ ಒಂದು ಹೆಣ್ಣು ಮಗಳು ಹೊಂದಿದ್ದಾರೆ. ನಂತರ ಗರ್ಭಿಣಿಯಾಗಿದ್ದ ವರ್ಷಿಣಿಯವರಿಗೆ ಡೆಲಿವರಿ ಪೇನ್ ಕಾಣಿಸಿಕೊಂಡ ಹಿನ್ನೆಲೆಯಲ್ಲಿ ಪತಿ ಸೇರಿ ಕುಟುಂಬಸ್ಥರು ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಜೊತೆಗೆ ಈ ಮೊದಲೇ ತಪಾಸಣೆ ವೇಳೆ ತ್ರಿವಳಿ ಮಕ್ಕಳಿರುವ ಮಾಹಿತಿಯನ್ನು ವೈದ್ಯರು ವರ್ಷಿಣಿ ಪಂಚಾಕ್ಷರಿ ದಂಪತಿಗಳಿಗೆ ನೀಡಿದ್ರು. ಈಗ ವರ್ಷಿಣಿಯವರಿಗೆ ಖಾಸಗಿ ಆಸ್ಪತ್ರೆಯ ವೈದ್ಯ ಡಾಕ್ಟರ್ ಸುಧಾ ಹಳೆಮಣಿ ನೇತೃತ್ವದಲ್ಲಿ ತಂಡ ಮೂರು ಮಕ್ಕಳ ಯಶಸ್ವಿ ಡೆಲಿವರಿ ಮಾಡಿಸಿದ್ದು, ಜನನವಾದ ಮೂವರು ಮಕ್ಕಳು ಸೇರಿ ಬಾಣಂತಿ ತಾಯಿ ವರ್ಷಿಣಿ ಆರೋಗ್ಯವಾಗಿದ್ದಾರೆ. ಇನ್ನು ತ್ರಿವಳಿ ಮಕ್ಕಳ ಜನನದಿಂದ ಕುಟುಂಬಸ್ಥರಲ್ಲಿ ಸಂಭ್ರಮ ಮನೆ ಮಾಡಿದೆ. ವರದಿ ಸಂತೋಷ ಮೇದಾರ, ಹುಬ್ಬಳ್ಳಿ.